Chadchan robbers ಬಚ್ಚಿಟ್ಟಿದ್ದ ಚಿನ್ನ ಸಿಕ್ಕಿದ್ದೆ ಒಂದು ರೀತಿಯ ರೋಚಕ. ಕೇವಲ ಮೂರೇ ಮೂರು ಮಂದಿ ಇಡೀ ಬ್ಯಾಂಕ್ ನ ದರೋಡೆ ಮಾಡ್ತಾರೆ. ಆರೋಪಿಗಳು ಮಾಡಿದ ಆಕ್ಸಿಡೆಂಟ್ ನಿಂದಲೇ ದರೋಡೆಯಾಗಿದ್ದ ಚಿನ್ನ, ಹಣ ಎಲ್ಲವೂ ಕೂಡ ಸಿಗತ್ತೆ. ದರೋಡೆ ಮಾಡಿ ಎಸ್ಕೇಪ್ ಆಗುವಾಗ ಬೈಕಿಗೆ ರಾಬರ್ಸ್ಗಳು ಗುದ್ದಿದ್ದಾರೆ. ಅರ್ಜೆಂಟ್ ಅಲ್ಲಿ ಹೋಗ್ತಾ ಇದ್ರಲ್ಲ ಅವಾಗ ಆಕ್ಸಿಡೆಂಟ್ ಆದಾಗ ಗ್ರಾಮಸ್ಥರು ಮತ್ತು ದರೋಡೆಕೋರರ ನಡುವೆ ಕೆಲ ಹೊತ್ತು ಗಲಾಟೆ ಕೂಡ ಆಗಿದೆ. ಈ ವೇಳೆ 1 ಗಂಟೆಗೂ ಹೆಚ್ಚು ಕಾಲ ಹುಲಜಂತಿ ಗ್ರಾಮದಲ್ಲೇ ರಾಬರ್ಸ್ಗಳು ತಗ್ಲಾಕೊಂಡಿದ್ದಾರೆ, ಲಾಕ್ ಆಗಿದ್ದಾರೆ. ಸ್ಥಳೀಯರು ಪೊಲೀಸರಿಗೆ ಫೋನ್ ಮಾಡಿದಾಗ ಅಪಘಾತದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಪಘಾತ ಮಾಡಿದ್ದು ಮಹಾರಾಷ್ಟ್ರ ರಿಜಿಸ್ಟರ್ನ ಕಾರು ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಕಾರ್ ಅಲ್ಲಿಂದ ತಂದಿದ್ದಾರೆ ಇವರು. ಈ ರಾಬರ್ಸ್ ಎಲ್ಲ ಅಂದ್ರೆ ಈ ಕಳ್ಳರೆಲ್ಲ ಅಲ್ಲಿ ಅವರೇ. ಪೊಲೀಸರು ಬರೋ ಮಾಹಿತಿ ತಿಳಿದು ಚಿನ್ನ ತುಂಬಿದ ಬ್ಯಾಗ್ ಅನ್ನ ಎಸ್ಕೇಪ್ ಮಾಡ್ಕೊಂಡು ಹೋಗಿದ್ದಾರೆ. ನಂತರ ಹುಲಜಂತಿ ಗ್ರಾಮಕ್ಕೆ ಬಂದು ಹುಡುಕಾಟವನ್ನ ಪೊಲೀಸರು ನಡೆಸ್ತಾರೆ. ಹುಡುಕಾಟದ ವೇಳೆ ಪಾಳು ಮನೆಯಲ್ಲಿ ಚಿನ್ನ ತುಂಬಿದಂತಹ ಬ್ಯಾಗ್ ಪತ್ತೆಯಾಗುತ್ತೆ. ಮಹಾರಾಷ್ಟ್ರದಿಂದ ಕಳ್ಳತನ ಮಾಡಿ ತಂದಿದ್ದ ಕಾರ್ನಲ್ಲಿ ಚಿನ್ನ ಸಾಗಾಟವನ್ನ, ಅಂದ್ರೆ ಕಾರ್ನು ಕಳ್ತನ ಮಾಡ್ಕೊಂಡ್ ಬಂದಿದ್ದಾರೆ ಇವರು. ಕಾರು ಕಳ್ತನ, ಆ ಕಳ್ತನದ ಕಾರ್ನಲ್ಲಿ ಇಲ್ಲಿ ಬಂದು ಕದ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಇವ್ರ ಹಣೆ ಬರ ಹೆಂಗ್ ಕೆಟ್ಟಿತ್ತು ಅಂದ್ರೆ ಲೋಕಲ್ ಅಲ್ಲಿ ಒಂದು ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾರೆ. ಆ ಲೋಕಲ್ಸ್ ಅವ್ರು ಬಿಡ್ತಾರಾ? ಕೊರಲ್ ಪಟ್ಟಿ ಇಟ್ಕೊಂಡು ಮಾತಾಡಿದಾರೆ. ಒಂದು ಬೈಕಿಗೆ ಆಕ್ಸಿಡೆಂಟ್ ಮಾಡಿದ್ದಾರೆ ಇವರು. ಯಾರು ಏನು ಎತ್ತ ಅಂತೆಲ್ಲ. ಆಮೇಲೆ ಪೊಲೀಸಿಗೆ ಕಾಲ್ ಮಾಡಿದ್ದಾರೆ. ಬೇರೆ ಸ್ಟೇಟ್ ಅಂದ್ರೆ ಇಂಟರ್ ಸ್ಟೇಟ್ ರಿಜಿಸ್ಟರ್ ಆಗಿರೋ ಕಾರ್ ಇದು, ನೋಡಿ ಹಿಂಗ್ ಗಲಾಟೆ ಮಾಡ್ತಾ ಇದ್ದಾರೆ ಅಂತ. ಪೊಲೀಸರು ಬರ್ತಾರೆ ಅಂತ ಗೊತ್ತಾದಾಗ ಅಲ್ಲಿ ಕಾಲ್ ಕೀಳಕ್ ಏನ್ ಮಾಡಿದ್ದಾರೆ, ಕತ್ಕೊಂಡು ಹೋಗಿದ್ದನ್ನೆಲ್ಲ ಒಂದು ಪಾಳು ಮನೇಲಿ ಬಚ್ಚಿಟ್ಟಿದ್ದಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ದೀಪಕ್ ನೀಡ್ತಾರೆ. ದೀಪಕ್, ಸಿನಿಮಿಯಾ ಸ್ಟೈಲ್ ನಲ್ಲಿ ರಾಬ್ರಿ ಮಾಡಿದ್ರು ಅಂಡ್ ಅಷ್ಟು ಬೇಗನೆ ಲಾಕ್ ಆದ್ರು. ಹೇಗೆ ಪೊಲೀಸರು ಹೇಗೆ ಈ ಒಂದು ಭೇದವನ್ನ ಶೋಧಿಸಿದ್ರು, ಡೀಟೇಲ್ಸ್ ಕೊಡೋದಾದ್ರೆ?
ಖಂಡಿತವಿದ್ದೆ. ಏನ್ ಕಳೆದ 2 ದಿನಗಳ ಹಿಂದೆ ಚಡಚಣದ SBI bank ನಲ್ಲಿ ಹಾಡಾಗಲೇ ಸಾಯಂಕಾಲದ ವೇಳೆಗೆ 6ರಿಂದ 7 ಗಂಟೆ ಅವಧಿಯ ನಡುವೆ ಒಂದು ಬ್ಯಾಂಕಿನ ದರೋಡೆ ನಡೆದಿತ್ತು. ಈ ಒಂದು ದರೋಡೆ ವೇಳೆ ಏನ್ ಕಾರ್ನಲ್ಲಿ ದರೋಡೆಕೋರರು ತೆರಳ್ತಾ ಇದ್ರು. ಈ ಒಂದು ಕಾರು KA 24 DH 2420 2456 ಅನ್ನುವಂತ ನಂಬರ್ನ ಕಾರು. ಈ ಒಂದು ಕಾರು ಹುಲಜಂತಿ, ಮಹಾರಾಷ್ಟ್ರದ ಸೊಲಾಪುರ ಜಿಲ್ಲೆಯ ಹುಲಜಂತಿ ಅನ್ನುವಂತ ಗ್ರಾಮದಲ್ಲಿ ಅಪಘಾತಕ್ಕೆ ಈಡಾಗ್ತದೆ. ಅಪಘಾತಕ್ಕೆ ಈಡಾದಂತಹ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರ ಜೊತೆಗೆ ವಾಗ್ವಾದ ಕೂಡ ನಡೀತದೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ಜನರಿಗೆ ಪಿಸ್ತೂಲ್ ಅನ್ನ ತೋರಿಸಿ ಅಲ್ಲಿಂದ ಕಳ್ಳರು ಅಲ್ಲಿ ವಾಹನದಲ್ಲಿ ಇದ್ದಂತ ಮಾಲಿನೊಂದಿಗೆ ಪರಾರಿ ಆಗುವಂತ ಪ್ರಯತ್ನವನ್ನ ಮಾಡ್ತಾರೆ. ಆಗ ಕಾರನ್ನು ಬಿಟ್ಟು ಹೋದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಬರ್ತದೆ, ಯಾರೋ ಅನಾಮಧೇಯ ಅಪರಿಚಿತ ವ್ಯಕ್ತಿಗಳು ನಮ್ಗೆ ಬಂದೂಕನ್ನ ತೋರಿಸಿ ಇಲ್ಲಿಂದ ಪರಾರಿ ಆಗಿದ್ದಾರೆ, ಜೊತೆಗೆ ಬ್ಯಾಗ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಬಂದಂತ ಹಿನ್ನೆಲೆಯಲ್ಲಿ ಅಲ್ಲಿ ಹೋಗಿ ಪರಿಶೀಲನೆ ನಡೆಸಿದಾಗ ಆ ಒಂದು ಕಾರ್ನಲ್ಲಿ 1 ಲಕ್ಷ ನಗದು ಹಾಗೆ 21 ಪ್ಯಾಕೆಟ್ ಚಿನ್ನ ಕೂಡ ಪತ್ತೆಯಾಗಿತ್ತು. ಹಾಗೇನೆ ಇವತ್ತಿನ ದಿನ ಏನು ಹುಲಜಂತಿ ಗ್ರಾಮದ ಒಂದು ತೋಟದ ವಸತಿಯಲ್ಲಿ ಇರುವಂತ ಪಾಳು ಬಿದ್ದ ಮನೆ ಇದೆ. ಆ ಒಂದು ಪಾಳು ಬಿದ್ದ ಮನೆಯ ಮೇಲ್ಭಾಗದಲ್ಲಿ ಅಂದ್ರೆ ಒಂದು ಬ್ಯಾಗ್ ಪತ್ತೆ ಆಗಿದೆ. ಆ ಬ್ಯಾಗ್ ನಲ್ಲಿ 41,04,000 ನಗದು ಮತ್ತೆ 136 ಪ್ಯಾಕೆಟ್ಗಳಲ್ಲಿ ಒಟ್ಟು 6.54 ಕೆಜಿ ಅಷ್ಟು ಚಿನ್ನ ಪತ್ತೆಯಾಗಿರುವಂತದ್ದು. ಜೊತೆಗೆ ಪೊಲೀಸರು ಪತ್ತೆ ಹಚ್ಚಿರೋ ಪ್ರಕಾರ ಕಳ್ಳತನಕ್ಕೆ ಬಳಸಿರುವಂತಹ ವಾಹನಗಳು ಕೂಡ ಕದ್ದು ತಂದಿರುವಂತಹ ವಾಹನಗಳು ಅನ್ನುವಂಥದ್ದು ಮೇಲ್ನೋಟಕ್ಕೆ ಈಗ ಕಂಡು ಬಂದಿರುವಂತದ್ದು. ಈಗ ಸದ್ಯಕ್ಕೆ ದರೋಡೆಕೋರರು ಯಾರಿದ್ರು, ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಈಗ ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಶಿಂಧೆ.